ನೀರಿನ ವಿಚಾರಕ್ಕೆ ಹಾಲಿ ಶಾಸಕ ಮತ್ತು ಮಾಜಿ ಸಚಿವನ ನಡುವೆ ವಾರ್ ನಡೆದುಬಿಟ್ಟಿದೆ. ಹೊಸಪೇಟೆಯ ಚಿತ್ತವಾಡಗಿಯ ಶುದ್ಧ ನೀರಿನ ಘಟಕದ ಬಳಿ ಸಿಕ್ಕಾಪಟ್ಟೆ ಹೈಡ್ರಾಮಾ ಆಯಿತು. ಎಂಎಲ್ಎ ಗವಿಯಪ್ಪನಿಗೆ ಫೋನ್ನಲ್ಲೇ ಆನಂದ್ ಸಿಂಗ್ ತರಾಟೆನ ತೆಗೆದುಕೊಂಡ್ರು. ಟ್ಯಾಂಕರ್ಗಳಿಗೆ ಕುಡಿಯುವ ನೀರು ಸರಬರಾಜು ವಿಚಾರದಲ್ಲಿ ಈ ಗಲಾಟೆ ಆಗಿರೋದು. ಆನಂದ್ ಸಿಂಗ್ ಬೆಂಬಲಿಗರ ಟ್ರ್ಯಾಕ್ಟರ್ಗಳಿಗೆ ನೀರು ತುಂಬುವ ವಿಚಾರ ಕಿರಿಕಾಗ್ಬಿಟ್ಟಿದೆ. ಖಾಸಗಿ ಟ್ಯಾಂಕರ್ಗಳಿಗೆ ನೀರು ತುಂಬೋಕೆ ನಿರಾಕರಿಸಿದ್ದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ನಗರಸಭೆ ಕಮಿಷನರ್ ಚಂದ್ರಪ್ಪ ವಿರುದ್ಧ ಆನಂದ್ ಸಿಂಗ್ ಬೆಂಬಲಿಗರು ಕಿಡಿಕಾರಿದ್ದಾರೆ. ಇದೇ ವಿಚಾರಕ್ಕೆ ಗವಿಯಪ್ಪನಿಗೆ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ ಮಾಜಿ ಸಚಿವರು. ನಾನು ನನ್ನ ಅಧಿಕಾರದ ಅವಧಿಯಲ್ಲಿ ಕೆಲಸ ಮಾಡ್ತೀನಿ, ಖಾಸಗಿ ಟ್ಯಾಂಕರ್ಗಳಿಗೆ ನೀರು ಬಿಡಲ್ಲ ಎಂದಿದ್ದಕ್ಕೆ ಆನಂದ್ ಸಿಂಗ್ ಫುಲ್ ಗರಂ ಆಗಿದ್ದಾರೆ. ಫೋನಿನಲ್ಲೇ ಲೆಫ್ಟ್ ಟು ರೈಟ್ ತೆಗೆದುಕೊಂಡ್ಬಿಟ್ಟಿದ್ದಾರೆ.
ನಾವು ನೀವು ಮಾಡ್ಬೇಕಾದಾಗ ನೀವು ನನಗೆ ಹೇಳ್ಬೇಕಾಗ್ತದೆ. ನೀವು ಹದಿನೈದು ವರ್ಷ ನಾವು ಬಂದಿಲ್ಲ, ನೀವು ಕೆಲಸ ಮಾಡ್ಬೇಕಾಗಿಲ್ಲ ಅಂದ್ರೆ ನಾನೇನು ಬರಬೇಡ ಅಂತ ಹೇಳಿದ್ನಾ ನಿಮಗೆ? ಅಲ್ಲ ಅಲ್ಲ, ನಾನೇನು ಬರಬೇಡ ಅಂತ ಹೇಳಿದ್ನಾ? ಬಟ್ ನನ್ ತಪ್ಪಿದ್ರೆ ನೀವು ಹೇಳ್ಬೇಕು. ಹ್ಮ್ ಸರ್, ನೀವು ಏ ಹಂಗ ಆಗಂಗಿಲ್ಲ ಸರ್, ಹಂಗ ಆಗಂಗಿಲ್ಲ ಸರ್. ನೀವು ಸುಮ್ಮನೆ ಇದ್ದೀರ ಅಂತ ಹೇಳಿ ನಾನು ಸುಮ್ಮನೆ ಇರೋಕ್ಕಾಗ್ತೈತಾ? ಇಲ್ಲ ಇಲ್ಲ, ಇಲ್ಲಿ ವರ್ಷದ್ದು ಇಲ್ಲಿ date Cal sir date calculation ಅಲ್ಲ, ಇಲ್ಲಿ ನೀರಿನ ಸಮಸ್ಯೆ ಇರೋದ್ರಿಂದ ಇಲ್ಲಿ ಇಲ್ಲ.
ಸಮಸ್ಯೆ ನೀರಿಂದು.
ಪ್ಲೀಸ್ ನಾವು ನೀವು ಅಧಿಕಾರಿಗಳಿಗೆ ಹೇಳ್ರಿ, ಇಲ್ಲದೆ ಹೋದ್ರೆ ನಾವು ನೀರನ್ನ ನಿಂದ್ರಿಸೋದು ಮಾತ್ರನ ಗ್ಯಾರಂಟಿ. ಅದು ಬರ್ರಿ, ಬಂದು ನೀವು ಜನರಿಗೆ ಏನು ಉತ್ತರ ಕೊಡ್ತೀರೋ ಕೊಡ್ರಿ, ನೀವು ಜನರಿಗೆ ಏನು ಉತ್ತರ ಕೊಡ್ತೀರೋ ಕೊಡ್ರಿ. ಹೌದು ಸರ್, ನನ್ನ ಮನಿನೂ ಜಿಂದಾಲ್ನವ್ರು.